ಹಾಯ್ ಮಾತೆಗೆ ನಮಸ್ಕಾರ. karavali kitchen & vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಗಂಟೆ ಆತನ 7:15. ಎಂಗ್ಲಿನಿ ಬಿದಾಡ್ತೆ ಪುಲಿಯ ಕಾಂಡೆ ದೂರ ಬಂಡ ಕೊಲ್ಲೂರಿಗೆ ಪೋಯಿಂದು. ಅಂಚ ಬಾಲೆಲ ಬಿದಾಡ್ದೆ. ಏನ ಹಸ್ಬೆಂಡ್ ಬರ್ಪುಜೇರು, ಫ್ರೆಂಡ್ಸ್ ನಾಕು ಪೋಪಿನಿ. ಹೇಮಕ್ಕನ ದನಿನ ಕಾರ್ಡ್, ಹೇಮಕ್ಕನ ದನಿಲ ಬರ್ಪೇರು, ಹೇಮಕ್ಕನ ದನಿಲೆ ತೋಪಿನಿ. ಅಂಚ ಅದು ಹೆಂಗುಲ ಬಿದಾಡ್ದ ಕೊಲ್ಲೂರು ಬಾರಂಡು. ಕೊಲ್ಲೂರು ದೊಕ್ಕ ಒಡೆ ಒಡೆ ಪೋರುಂಡು ಗೊತ್ತುಜ್ಜಿ. ಅಂಚ ಅದು ಏಲರಿಕ್ ಶಾರ್ಪ್ ಬರ್ರೆ ಪಂತೇರಿ, ಏಲ್ ಕಾಲಾಂಡ್. ಯಾನಂತ ಬೇಗ ಬಿದಾಡ್ದೆ. ಸೀರೆ ತುತ್ತೊಂದು ಪೋಪಿನ ಪ್ಲ್ಯಾನ್ ಇತ್ತಂಡು, ಬಟ್ ಈ ಬರ್ಸಾಡ್ ಆಪುಜಿ ಸೀರೆ ತುತ್ತೊಂದು ಪೋರೆ. ಅಂಚಾದ ಹಾಂ ಉಂಡವು ಸೀರೆ ತುತ್ತೊಂದು ಪೋರೆ ಆಪುಜಿ, ಐಕೋಸ್ಕರ ಚೂಡ್ದಾರ ಬಾಡ್ನಿ. ಓಕೆ, ಯಾನ್ ಅಂಗಡ್ದಡೆ ಪೋದು ಯಾನಿಕ್ಲೆಗ್ ಏರ್ ಮಾತ ಬೈದೇರ್ ಪಂದ್ ಯಾನಿಕ್ಲೆಗ್ ತೋಜ್ಪಾವೆ ಪೊಯ್. ಹಾಯ್, ಎಂಗ್ಲು ಮೂರು ಜನ ಬತ್ತಿತ್ತ. ಬೊಕ್ಕ ಹೇಮಕ್ಕ ನನ ಬರೋಡು. ಹೇಮಕ್ಕನ ದನ್ನ ಕಾರ್ಲ ಬತ್ತನ, ಎಂಗ್ಲು ಗಾಡಿಗೆ ಪೋಂದುಲ್ಲ. ಹಾಯ್ ಹಾಯ್ ಹೇಮ, ಒಳ್ಳೆ ಈಗ ಅಂಜೋಲಿ ನೀನು ಅಂಚುಗು ಬಂಗ.
ಓಪನ್ ಮಲ್ಪುಲ ಅಂಚಿದ
ಮಾತ ಕುಲ್ಲಿಯ ಮೂಜಿ ಗಾಡಿ ಪೋಂದುಲ್ಲ. ಒಂಜಿ ಗಾಡಿ ಉಡುಪಿಡುಂಡು, ಬೊಕ್ಕೊಂಜಿ ಹೇಮಕ್ಕನ ದನಿನ ಫ್ರೆಂಡ್ಸ್ ಮಾತ ಒಟ್ಟಿಗೆ ನಮ್ಮ ಕೊಲ್ಲೂರುಗು ಫಸ್ಟ್ ಟೆಂಪಲ್ ಪೋಪಿನಿ. ಬೊಕ್ಕ ಒಡೆ ಪೋಪುಂಡು ಗೊತ್ತುಜ್ಜಿ, ಅಲ್ಪ ಡಿಸೈಡ್ ಆಪುಂಡು. ಅಂಚಾದ್ ಪೊಯ್. ಕಾಂಡ ಪೂರ ತಿಂಡಿ ತಿಂದು ಬೈದೆರ್, ಎಂಕುಲ್ಲ ತಿಂತ ಕಾಂಡೆ. ಅಂಚಾದ್ ಇತ್ತೆ ಸೀದ ನಮ್ಮ ಕೊಲ್ಲೂರು ಪೋಪಿನಿ. ಕೊಲ್ಲೂರು ಪೋದು ದಾದ ಆಪುಂಡು ಉಂದು ಪನ್ಪೇನ್. ತುಲೆ ಪಿರಂಜಿ ಗಾಡಿ ಮೂಲುಂಡು, ಒಟ್ಟಿಗೆ ಸೇರ್ದು ನಮ್ಮ ಮಾತ ಪೋಪಿನಿ. ಗಾಡಿ ಪೂರ ಫನ್ ಪೂರ ಪಾತೆರೊಂದು ನಮ್ಮ ಎಂಜಾಯ್ ಮಲ್ತೊಂದು ಪೋಯ. ಫೈನಲಿ ನಮ್ಮ ಕೊಲ್ಲೂರುಗು ರೀಚ್ ಆಯ. ಎಂಕ್ಲೆಲ್ಲ ತುಂಬತ್ತಿನ ಹೇಮಕ್ಕನ ದನಿ. ಅಂಚಾದ್ ಬ್ಲ್ಯಾಕ್ ಶರ್ಟ್ ದಾರ್ ಅವು ಹೇಮಕ್ಕನ ದನಿ. ನನ್ನ ಆ ಹೇಮಕ್ಕನ ದನಿ ಏರುಂದು ನೋಡ್ಚಿ.
ಶ್ವೇತಕ್ಕ.
ಹೇಮಕ್ಕನ ದನಿನ ಫ್ರೆಂಡ್ಸ್ ನಾಕುಲ್ಲ ಬತ್ತೇರು, ಒಟ್ಟಿಗೆ ಅದು ಮುಲ್ಪ ಪೋಪಿನ ನನ್ನ ಟೆಂಪಲ್ ದುಲೈ.
ಯಾನ್ ಈ ಟೆಂಪಲ್ಗೆ ಫಸ್ಟ್ ಟೈಮ್ ಬರ್ತೀನಿ. ಒಂಜಿ ಮೇಟ್ ಖುಷಿ ಆವೊಂದುಂಡು, ಒಂಜಿ ಮೇಟ್ ಹಸ್ಬೆಂಡ್ ಬೈಜಾರ ತಗೊಂಡು ಬೇಜಾರು. ಟೆಂಪಲ್ ರೀಚ್ ಆಯ. ದೇವಸ್ಥಾನದ ಎದುರುಂದು ನಮ್ಮ ಲೈನ್. ಅಂಡ ಉಲೈ ವಿಡಿಯೋ ಪರಿಜ್ಜಿ ಅಂಚಾದ್ ಯಾನ್ ಮುಲ್ಪನೆ ಎದುರ್ದ ಏತ್ ಕ್ಯಾಪ್ಚರ್ ಆಪುನ ಯಾನ್ ನಿಕ್ಲೆಗ್ ಶೇರ್ ಮಲ್ಪ.
ಕ್ಯೂಟ್
ಆ ಬೋಜಿ ಅಂಚ ಎಂಗುಲು ನಮ್ಮ ಮುಂತುದ ಮುಲ್ಪ ಉಲಾಯಿ ಅಂಗನಾಡ್ ಅಂಗಣತೆ ಅಲ್ಪ ಭಟ್ನ ಏನ ಗುರ್ತೊಲ್ಲೇರಿಗೆ ಭಟ್ರನ. ಅಂಚ ಅಲ್ಪ ಫುಲ್ ರಶ್ ಉಂಡಿನಿ. ಅಂಚ ಅದು ಡೈರೆಕ್ಟ್ ಉಲ್ಲೈ ಪೋಪಿನಂಚಿನ ವ್ಯವಸ್ಥೆ ಉಂಡುಗೆ ಗೆ ಎಂಗ್ಲೆ ಗೊತ್ತಿಜ್ಜಿಗೆ.
ಆಯ್ ಬೊಕ್ಕ ಗೊತ್ತಾಪುಂಡು.
ಪೋಯ್ ಬೊಕ್ಕ ಗೊತ್ತಾಪುಂಡುಗೆ. ಹಾ, ಅಂಚ ಅದು ಉಂತುದ ಮುಲ್ಪ ವೇಟ್ ಮಲ್ತೊಂದುಲ್ಲ. ಬನ್ನಿ ಬನ್ನಿ, ಬರ್ಸ ಬರೊಂದುಂಡು. ಕೆಲವರು ಕೊಡೆ ಪತ್ತುದೇರು, ಕೆಲವರು ಕೊಡೆ ಪತ್ತುದಿಜೆರು. ಆಂಡ ರಶ್ ಉಂಡು ಮಾತ್ರ. ಎಂಕ್ ಉಲಾಯಿ ನಿಜವಾದ ಗೆಪ್ಪರ್ ಇಜ್ಜವಳು. ಅಂಚಾದ ಈತೆ ಅಂಗಣದ ಮಾತ್ರ ಗೆಪ್ಪರೆ. ಫೈನಲಿ ಉಲಾಯಿಪುರ ಪೋದು ಬತ್ತ ಇದೈ. ಇತ್ತೆ ನನ್ನ ಪ್ರಸಾದ ಕೊಲ್ಲೂರು ಬತ್ತಿ ಬೊಕ್ಕ ನಮ್ಮ ಪ್ರಸಾದ ಕೊಣೋಡು ಪಂಡ ಮಹಮಲ್ಲ ದೇವಸ್ಥಾನ. ಅಂಚಾದ ಅವು ಪ್ರಸಾದ ಉಂಡು ತೂವೆರೆ ಬೈದ ತೂಕ. ಓ ಉಂಡೊಂದು ಸೆಟ್ ಉಂಡಾ? ಸೆಟ್ ಪ್ರಸಾದ ಉಂಡು అవునుಂಡಾ? ಅಡೆಗೆ ಓಡ ಮೂಲು ಚೀಟಿ ಮಲ್ಪೊಡ? ಸೆಟ್ ಸೆಟ್ ಮೂಲ್ ಮಲ್ಪರ್ನಾ? ಸೆಟ್ ಚೀಟಿ ಮಲ್ಪರ ಅಂತ ಮುಲ್ಪ. ಸೆಟ್ ಪ್ರಸಾದಕ್ಕೆ ತೊಂಡೆ 100 ರೂಪಾಯಿ. ಐಟ್ ಪೂರ ಬರ್ಪುಂಡು. ಅಂಚದ ಲೈನ್ ಉಂತುದ ಪ್ರಸಾದಕ್ಕೆ ತೊಂದರೆ. ಪ್ರಸಾದ ಬರಗೆ ತೊಂಡ ನನ್ನ ಪೋಪಿನಿ. ಸುಮಾರು ರಶ್ ಉಂಡು ಮುಲ್ಪ. ತೋಜೊಂದಿಪ್ಪೊಂಡಿಗೆ ಸುಮಾರು ರಶ್ ಉಂಡು. ಇನಿ ಸಂಡೆ ಕೆಲಸ. ದೇವರ ದರ್ಶನ ಬರ ಪೊರ್ಲು ಡಾಂಡ್ ಆದಿತ್ಯ ನಮ್ಮ ಪೋಂದುಲ್ಲ ಗಾಡಿದಡೆ. ಗೊತ್ತುಜಿ ನನ್ನ ದೂರ ಪೋರಂಡೊಂದು ದೂರ. ಹೇಮಕ್ಕ ಕ್ಲೂ ಉಂಡಮಿ? ಹೇಮಕ್ಕ ಕ್ಲೂ ಮಿನಿಂಡ? ಹಾಂ, ಗೊತ್ತುಜಿಗೆ. ಕೊಡಚಾದ್ರಿಯಾ? ನೆಕ್ಸ್ಟ್ ಕೊಡಚಾದ್ರಿ ಪೋರಾಗೆ. ಅಂಚಾದ್ ಮುಲ್ಪ ಹೋಟೆಲ್ ಬೈದ. ತಿಂಡ್ರೆ ಅಂತೂ ಪುರ್ಸೊತ್ತಿಜ್ಜಿ. ಅಂಚ ಪಾರ್ಸಲ್ ಪತ್ತೊನ್ಗ ಬಂದು ಜೀಪುಡು ಕುಲ್ದ ಮಾತಾ ಕೊಡಚಾದ್ರಿ ಬೋರೆ. ಕೊಡಚಾದ್ರಿ ಬೋರೆ ಕುಲ್ದ. ರಡ್ಡ್ ಜೀಪುಡು ಪೋಪಿನಿಂದ ಎಂತ ಗೊತ್ತುಜ್ಜಿ ದಾದಾ ಪುಂಡು. ಆಟ ಇತ್ತ ನಮ್ಮ ಡೆಸ್ಟಿನಿ ಕೊಡಚಾದ್ರಿಗ. ಖುಷಿ ಆವೊಂದುಂಡು. ಹೇಮಾತ ತೂಲೆಂಜಿ ಹೇಮಾ.
ಚಿಂಟು.
ಚಿಂಟು, ಚಿಂಟು, ಹಾಯ್.
ಓಯ್, ನಮ್ಮ ಕೊಡಚಾದ್ರಿಗೆ. ಎಂಕ್ಲ ಪಯಣ ಕೊಡಚಾದ್ರಿಗೆ ಪಿದಡ್ಡ್. ಸೂಪರ್ ವೆದರ್ ದೊಟ್ಟಿಗು, ಸೂಪರ್ ರೋಡ್ ದೊಟ್ಟುಗು ನಮ್ಮ ಪಯಣ ಸ್ಟಾರ್ಟ್ ಆತಂಡ್. ದಾರಿ ಮಧ್ಯಡ್ ನಮ್ಮ ಕೆಲವು ಪಾರ್ಸಲ್ ಪತ್ತೊಂಬತ್ತಿತ್ತ. ನಮ್ಮ ಹೋಟೆಲ್ದ ಪತ್ತೊಂದಿನಿ. ಅಕುಲು ಪೂರ ಕೆಲವು ಲೇಸ್ ಬೊಕ್ಕ ಬೋಟಿ ಪೂರ ಪತ್ತೊಂಬತ್ತಿತ್ತೆರ್. ಅಂಚಾದ್ ನಮ ತಿನೊಂದು ನಮ್ಮ ಒಂಜಿ ಜರ್ನಿ ನಮ್ಮ ಸ್ಟಾರ್ಟ್ ಮಲ್ದ. ಜೀಪ್ದ ಎಕ್ಸ್ಪೀರಿಯನ್ಸ್ ಲಾಯ್ಕ್ ಉಂಡು ಇತ್ತೆ ಮುಟ್ಟದ. ಮುಲ್ಪರ್ದ್ ಕೊಲ್ಲೂರುರ್ದು ಕೊಡಚಾದ್ರಿ ಪೋರೆ 37 ಕಿಲೋಮೀಟ್ರ್. ಜೀಪ್ಡ್ ಎನ್ಮ ಜನಕ್ 3200 ಆಪುಂಡು ಫೀಸ್. ಅಂಚಾದ್ ನಿಕ್ಲೆಗ್ಲ ಬರ್ಪುಂಡ ನಿಕ್ಲೆಗ್ ಯಾನ್ ಶೇರ್ ಮಲ್ತೀನಿ. ಖಂಡಿತ ಬಲೆ, ಖಂಡಿತ ಬಲೆಂದೇ ಪನ್ಪೇನ. ಆತ್ ಲಾಯ್ಕ್ದ ಒಂಜಿ ಪ್ಲೇಸ್ ಕೊಲ್ಲೂರಾಡ್, ಕೊಡಚಾದ್ರಿ ಆಡ್. ಅಂಚಾದ್ ಮುಲ್ಪ ದಾರಿ ಮಧ್ಯಡ್ ಜೋರು ಬಡಾವೊಂದಿತ್ತುಂಡು. ಡ್ರೈವರ್ ದಾಲ ತಿಂತಿಜೆರ್ಗೆ. ಅಂಚಾದ್ ಮುಲ್ಪ ಉಂತಾದೆರ್. ಎಂಕುಲು ದಾದ ಪೂರ ಕನದ ಐನ್ ಮುಲ್ಪ ಓಪನ್ ಮಲ್ತೊಂದುಲ್ಲ. ಇತ್ತೆ ಮುಲ್ಪ ಓಲ ಉಂತಾದೆರ್. ಡ್ರೈವರ್ ಚಾ ಬರ್ತಿಜೆರಿಗೆ ಜೀಪುದ. ಅಂಚಾದ್ ಎಂಕುಲ್ಲ ಪಾರ್ಸೆಲ್ ಗೆತೊಂದ. ಅಂಚ ನಮ್ಮ ಮುಲ್ಪನೆ ತಿನೊಂದುಲ್ಲ. ಅಕುಲು ಅವ್ಲು ಚಾ ಪರ್ರೆ ಪೋಯೆರ್. ನಮ್ಮ ಮುಲ್ಪ ತಿನೊಂದುಲ್ಲ. ಅಯ್ಯೋ ಶಿಟ್. ಕೆಲವೇರು ಚಪಾತಿಗೆ ತೊಂಡೇರು, ಕೆಲವೇರು ಪೂರಿ, ಕೆಲವರು ಯಾನ್ ಪಲಾವ್. ಅಂಚಾದ್ ಮಾತ ತಿನೊಂದುಲ್ಲ. ಚುಕು ಇರ್ದಾ ತಿನ್ನೊಂದುಲ್ಲಾರ ಅಮ್ಮ ನಾನೇ ಕೋಪನಾ? ಬಡವುಗು ಬಡವುಗು. ಬೇಗ ಬೇಗ ತಿಂದು ಪೋಪಿನ.
ಇಲ್ಲ, ತಿನ್ನು.
ತಿಂಡಿ ತಿಂದು ನಮ್ಮ ಪಯಣ ಕೂಡ ಸ್ಟಾರ್ಟ್ ಆಂಡ್.
ಯೂಟ್ಯೂಬ್ ಹೋಗ್ಬೇಕ.
ಅವು ತಾರ್ನಿಯ.
ಹತ್ತು ಸೈಡ್ ಕೊರ್ರ ಪೋಯಿನಿಗೆ.
ಸೈಡ್ ಕೊರ.
ಓವ ಗಾಡಿಗೆ ಸೈಡ್ ಕೊರ್ರ ಹೋದ.
ಮರಿಯಲ್ಲಡ್ ಉಂದೇ ಬಂಗ. ಅಲ್ಪ ಸೈಡ್ ತೋಡಿತ್ತುಂಡು. ಈ ಜೀಪ್ ಪೋದು ಅಲ್ಪನೆ ತಿಕ್ಕೊಂದುಂಡು. ಫುಲ್ ಕೆಸರು. ಪಾಪ ಮಸ್ತ್ ಟ್ರೈ ಮಲ್ತೊಂದುಲ್ಲೆರ್. ಅಲ್ಪ ಬತ್ತಿನ ಪ್ರವಾಸಿಗೆರ್ಲ ಪಾಪ ಮಸ್ತ್ ಹೆಲ್ಪ್ ಮಲ್ತೊಂದುಲ್ಲೆರ್. ಒಂಜಿ ಜೀಪ್ ಸೈಡ್ ಪೋತುಂಡು. ಅಂಚಾದ್ ಒಯ್ತೊಂದುಲ್ಲೆರ್. ಆಂಡ ಎಂಕ್ಲ ಜೀಪ್ ದಕುಲು ಪೂರ ಜತ್ದೆರ್. ಅಕ್ಲನೆ ಜೀಪ್.
ಎಂಕಲ ಜೀಪ್ ಎದುರು ಪೋವೊಂದಿಜ್ಜಿ ಡ್ರೈವರ್ ಅಂತ.
ಅಂಚಾದ್ ಗಂಟೆ ಆತುಂಡು 12:30 ಕರೀಂಡ್. ಒಂಜ ಒಂದು ಬತ್ತುಂಡ ನಾನು. ಪಾಪ ಫುಲ್ ತಿರ್ತು ಬೂರ್ದುಂಡು. ಅಂಚ ಸರಿ ಒಯ್ತೊಂದುಲ್ಲೆರ್ ಜೀಪುಗು ಜೀಪ್ ಕಟ್ಟುದು. ಬೇಗ ಒಂಜಿ ಜೀಪ್ ಕರೆಕ್ಟ್ ಆಡ್. ಫೈನಲಿ ಜೀಪ್ ತಾರ್ದಿತ್ತಿನ ದೆತ್ತೆರ್. ಸರಿ ಆಂಡ್. ಮಾತೆರ್ಲ ಅಕ್ಲಕ್ಲ ಜೀಪ್ ಪೋಂದುಲ್ಲೆರ್.
ನನ್ನ ಚೆಕ್ ಪೋಸ್ಟ್ ಬರ್ಪುಂಡು. ಚೆಕ್ ಪೋಸ್ಟ್ ನಮ್ಮ ಡೀಟೇಲ್ ಪೂರ ಕೊರೊಡು, ನಮ್ಮ ಪುದರ್, ನಮ್ಮ ಫೋನ್ ನಂಬರ್, ಅಡ್ರೆಸ್ ಪೂರ. 450 ಡೆಪಾಸಿಟ್ ಮಲ್ಪರೆಂಡು. ಮುಲ್ಪರ್ದೊಕ್ಕ ರೋಡ್ ಸಮ ಇಜ್ಜಿ. ನಮ್ಮ ಪೋಪಿನ ಒಂಜಿ ಸಾಹಸನೆ, thrill experience ಪನೊಲಿ. ಮಸ್ತ್ ಒಂಜಿ ಕಠಿಣವಾದ ರೋಡ್.
ಹೇಮಕ್ಕ ಸರಿ ಇಲ್ಲರ?
ಅಲ್ಪದ ಡ್ರೈವರ್ಗೊಂಜಿ ಸೆಲ್ಯೂಟ್ ಅಂದ್ ಪನೊಡು. ದಾಯೆ ಪಂಡ ಆತ್ ಸೇಫ್ಟಿಡ್ ಮಾತೆರೆಲ್ಲ ಆ ಪ್ಲೇಸ್ ಗ್ ಲೆತ್ತೊಂದು ಪೋಪೆರ್. ಮುಲ್ಪ ಪ್ಲೇಸ್ ಲಾಯ್ಕ್ ಇತ್ತುಂಡ ಎಂಕುಲು ಡ್ರೈವರ್ಡ ಉಂತಾಯೆರೆ ಪಂಡ. ಬ್ಯೂಟಿಫುಲ್ ಪ್ಲೇಸ್. ಮುಲ್ಪ ಶೂಟಿಂಗ್ ಸ್ಪಾಟ್ ಅಂದ್ ಪನ್ಪೆರ್ ನೆಕ್, ಈ ಪ್ಲೇಸ್ ಪುದರ್. ಅಂಚಾದ್ ಡ್ರೈವರ್ ಮುಲ್ಪ ಉಂತಾಯೆರೆ ಕೇಂಡಿಜೆರ್, ಬಟ್ ಎಂಕುಲು ಫೋರ್ಸುಡು ಫೋಟೋ ಗೆಪ್ಪೆರೆ ಮುಲ್ಪ ಉಂತಾಯ.
ತುಲೆ, ಮುಲ್ಲೊಂಜಿ ಎತ್ತು ಸಾಲಿಡ್ ಪ್ಲೇಸ್ ಪಂಡ. ವಾವ್, ತುಲೆ, ಫುಲ್ ಸಿಮ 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 ಒಂದುಂಡು. ಆತ್ ಶೋಕುಂಡು ಖಂಡಿತ. ನಿಕುಲ ಬಲೆ ಮುಲ್ಪ ಕೊಡಚಾದ್ರಿಗೆ. ಕೊಡಚಾದ್ರಿ ಅತ್ತಂದು ಮೈನ್ ಪ್ಲೇಸ್ ಅತ್ತು ಕೊಡಚಾದ್ರಿಡೆ ಶೂಟಿಂಗ್ ಸ್ಪಾಟಿಗೆ. ಅಂಚಾದ್ ಮಸ್ತ್ ಲಾಯ್ಕುಂಡು.
ಮುಲ್ಪ ಸುಮಾರು ನಮ್ಮ ಫೋಟೋನು ವಿಡಿಯೋನು ಕ್ಯಾಪ್ಚರ್ ಮಲ್ತದ್ದು ನಮ್ಮ ಡೆಸ್ಟಿನಿಗೆ ನಮ್ಮ ರೀಚ್ ಆವೊಡು ಕೊಡಚಾದ್ರಿಗೆ. ಅಂಚಾದ್ ನಮ್ಮ ಮುಲ್ಪರ್ದ್ ಪೋಯ.
Finally we reach the destiny. ಆತಿಜಿ, destiny reach ಆತಿಜ, but Nalla ಬೋರುಂಡಿಗೆ 2 kilometre ನಡಪರುಂಡಿಗೆ, 2 kilometre ನಡಪರುಂಡಿಗೆ. Full ಮುಲ್ಪ ಬತ್ತಿದ ಜೀಪ್ ತಕ್ಲು ಪೂರ ಮುಲ್ಪ ಎಂಕ್ಲೇನ ಬುಡ್ತು ಬೊಕ್ಕ ಅಕ್ಲು ಪೋಪೇರು. ಐದು ಬೊಕ್ಕ ಮಿತ್ತು ಪೋರೆ ಆಪುಜಿ ಅಕ್ಲೆಗ್. ಐಕೋಸ್ಕರ ಇಲ್ಲ, ಯಾರಿಲ್ಲ. ಬನ್ನಿ. ನಾವು ಬಂದ ಜೀಪು.
ಸೊ ಫೈನಲಿ ನಮ್ಮ ಜೀಪುಡು ಜತ್ತದು ನಮ್ಮ ಮುಲ್ಪ ನಡ್ತೊಂಬೊಂದುಲ್ಲ. ಮುಲ್ಪದ ವೆದರ್ ಸಾಲಿಡ್ ಉಂಡು. ಆ್ಯಕ್ಚುಲಿ ಸತ್ಯ ಪನೊಡುಂಡ ಯಾನ್ ಈ ಒಂಜಿ ಪ್ಲೇಸ್ಗೆ ಯಾನ್ ಬರ್ಪೆಂದ್ ಕನಸು ಮನಸ್ಸುಡ್ಲ ಎನ್ನುದಿಜ್ಜಾಂಡ್. ಪಾಠ ಪುಸ್ತಕಡೇ ಕೊಡಚಾದ್ರಿ ಪ್ರವಾಸಿಗರ ತಾಣ ಅಂದ್ ಓದುದಿನಿ, ಬಟ್ ಯಾನ್ ಲೈಫುಡು ಈ ಒಂಜಿ ಪ್ಲೇಸ್ನ್ ಯಾನ್ ತೂಪೆಂದ್ ಖಂಡಿತ ಎನ್ನುದಿಜ್ಜಾಂಡ್. ಆತ್ ಲಾಯ್ಕ್ದ ಪ್ಲೇಸ್. ಮುಲ್ಪ ಉಂದು ತೂಲೆ, ಕಮಂಡಲ ತೀರ್ಥ ಪಂದ್. ನೆತ್ತ ಏನಂದ್ ಗೊತ್ತುಜಿ ಎಂಕ್ ಹಿನ್ನೆಲೆ ಐತ.
ಊರು ಬರ್ಸವರೊಂದುಂಡಿಗೆ ಬಾಲೆಗೆ ಚಳಿ ಒಂದುಂಡು. ಆಂಡಲ ದಾಲಲ್ ಬರಿಜ್ಜಿ, ಒಂಜಿ ಸ್ವರ್ಗನ್ ತೂಪಿನ ಭಾಗ್ಯನೇ, ಐಗೋಸ್ಕರ ಲೆತಂಪು ಒಂದುಲ್ಲ.
ಜೋರು ಬರ್ಸ ಬರೊಂದುಂಡು. ಎಂಕುಲು ಉಂತುದ ಅರ್ಧ ಸಾದಿಡ್. ಅರ್ಧ ಪಂಡ ಎಂಕುಲು ರೀಚ್ ಆತಿಜ, ಸ್ಟಾರ್ಟಿಂಗ್ ಪಾಯಿಂಟ್ ಡೇ ಉಲ್ಲ. ಹೇಮಕ್ಕನ ದನಿನಕುಲು ಒಂಜಿ ಕೋಡಿಟ್ ಮೂಜಿ ಜನ ಉಂತುದೇರು. ಎಂಕುಲ್ಲ ಉಂತುದ, ಬರ್ಸ ಒಂತೆ ಕಮ್ಮಿ ಆಡ್ ಬಂದು ಪಂಡ ಪೋರೆ ಪೂಜಿ, ಇಕ್ಕಟ್ಟು ಸಾದಿ.
ಉಪಡು ಉಪಡು ಉಪಡು, ಚಿಟ್ಟು ಚಿಟ್ಟು ಚಿಟ್ಟು, ಬೂರ್ನು ಬೂರ್ನು. ಫೈನಲಿ ನಮ್ಮ ರೀಚ್ ಆಯನ. ಸತ್ಯ ಜೋರು ಬರ್ಸ ತಿರ್ತು ಬನ್ನಾಗ ಎಂಕುಲು ಉಂತೋನಿ ಫುಲ್ ಚಂಡಿ. ಎಂಕುಲು ಎಂಕ್ಲೆಗ್ ಉಂದೇನಾ ಅಂದು ಫುಲ್ ಚಂಡಿ ಆಪಿನಾನೆ ಬೇಲೆ ಎಂಕ್ಲೆ. ಹೇಮಕ್ಕಾಗ್ಲ ಹೇಮಕ್ಕದಲ್ಲಿ ಫುಲ್ ಚಳಿ ಹೊತ್ತು ಹೋಗ್ತೇರು. ಹಾಯ್. ತುಲೆ ಮುಲ್ಪ ನೇಚರ್ ತುಲೆ ಏತ್ ಲೈಕ್ ಉಂಡು. ಊ ಭಾರಿ ಶೋಕ್ದ ನೇಚರ್. ಫೈನಲಿ ನಮ್ಮ ಫ್ಯಾಮಿಲಿ ಇಲ್ಲ ನೇಡಲೆ ತುಂಬ ರೂಢಿಯೇ ದಯಮಾಡಿ ಅಕ್ಲೆಗ್ಲ ಒಂಜಿ ಸ್ವರ್ಗನ್ ತೂಡು. ಏ, ನಾವೆಲ್ಲಿಗೆ? ಹಂಗ ಬರ್ರಿ, ಹಂಗ ಬಾರು, ಹಂಗ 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 ಹಂಗತ್ತ. ನಮ್ಮ ಡೆಸ್ಟಿನಿಗೆ ಬತ್ತಾ ಚಿಂಟು ಒಲ್ಲ ಫುಲ್ ಕೊಡಚಾದ್ರಿ ಮಿತ್ತುಲ್ಲ, ಟಾಪ್ ಬಿಡುಲ್ಲ. ಓ ಹೇಮಕ್ಕ, ನಾವತ್ತರ ಏನಿ ಹೇಮಕ್ಕ.
ಫೈನಲಿ ನಮ್ಮ ಡೆಸ್ಟಿನಿಗೆ ರೀಚ್ ಆಯ. ಸ್ವರ್ಗ ಸ್ವರ್ಗಂದು ಪನೊಲಿ, ಆತ್ ಪೊರ್ಲುದ. ಖಂಡಿತ ಎಂಕುಲು ಇಡೆ ಮುಟ್ಟ ಬರ್ತಿನೆಕ್ಲ ಸಾರ್ಥಕ ಆಂಡ್. ನಿಕ್ಲೆಗೆ ತೋಜೊಂದಿಪ್ಪು ಆತ್ ಪೊರ್ಲುದ. ಮೂಲೊಂಜಿ ದೇವಸ್ಥಾನ ಉಂದು. ಮುಲ್ಪ ಮೂಕಾಂಬಿಕಾ ದೇವಸ್ಥಾನ. ಮೂಕಾಸುರನ್ ಕೆರ್ತಿನ ಜಾಗ ಅಂದ್ ಅಲ್ಪ ಒಂಜಿ ದೇವಸ್ಥಾನ ಆತುಂಡು. ಅಂಚದ ಬ್ಯೂಟಿಫುಲ್ ಪ್ಲೇಸ್. ಯಾನ್ ಬಾಯ್ಡ್ ಪನ್ಪುನೇರ್ದ್ ನಿಕುಲು ಖಂಡಿತ ಬತ್ತುದು ಈ ಪ್ಲೇಸ್ ದ ಒಂಜಿ ಸ್ವಾದನ್ ಗೆತೊನ್ಲೆಂದ್ ಪನೊಂದುಲ್ಲೆ ಯಾನ್. ತುಲೆ.
ವಾವ್, ಸೂಪರ್ ಉಂಡು ಪ್ಲೇಸ್ ನಿಜವಾದ. ಅದೇ ಓ ಗಾಳಿ, ಗಾಳಿ ತುಲೆ. ಓ ಗಾಳಿ. ಮುಲ್ಪ ಒಂಜಿ ದೇವಸ್ಥಾನ ಉಂಡು, ಆ ಮೂಕಾಂಬಿಕಾ. ಸುರುಕು ಮೂಲೆ ಇತ್ತಿನ್ಗೆ ಮೂಕಾಂಬಿಕಾ. ಅಂಚಾದ್ ವಾವ್, ಗಾಳಿ ಕೆಬಿ ಕೊರುಲೆ. ಏ ಫುಲ್ ಟಾಪ್ ಉಡುಲ್ಲ ಎಂಗುಲು. ಖುಷಿ ಒಂದುಂಡು ನಿಜವಾದ.
ಸುಯಿ ಸುಯಿ ಪಂದ್ ಬೀಸುನ ಗಾಳಿ ಇತ್ತೆ ನಮನ್ ಬಿರುಗಾಳಿದಲಕ ಕೊನೊಪುಣ ಪನ್ಪಿನ ಒಂಜಿ ಫೀಲ್ ಆವೊಂದಿತ್ತುಂಡು.
ಹೇಮಾ, ಹೇಗಿದೆ? ತುಂಬಾ ಹೇಗಾಯ್ತು?
ಹೇಮಕ್ಕ ಫುಲ್ ಚಂಡಿ ಪುಂಡಿ.
ತೆಡಿಲ್ಲ ಬರೋದುಂಡು. ಎಂಕ್ ನಿಜವಾದ ಮುಲ್ಪದ ಬ್ಯೂಟಿಫುಲ್ ನೇಚರ್ನ ಕ್ಯಾಪ್ಚರ್ ಮಲ್ಪರೆ ಆಯ್ಜಿ. ದಾಯೆ ಬರ್ಸ, ಫುಲ್ ಬರ್ಸ. ಎಂಕು ಚಣ್ಣಿ ಒಂದೇ ಬತ್ತೀನಿ. ಉಂದೊಂದು ಅಲ್ಪ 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 ಉಂದೊಂದು ಬತ್ತೀನಿ. ಮುಲ್ಪ ಬರಲ್ಲ ಆಪುಜಿ. ಕಲ್ಲು ಕಲ್ಲು ರಾಶಿ ರಾಶಿ ಕಲ್ಲದ ಮಿತ್ತೆ ನಡ್ಕೊಂಬರಡು. ಅಂಚ ಅದು ಮಸ್ತ್ ಕಷ್ಟ ಅಂಡ್. ಆಂಡಲ ಅಂಚ ಬತ್ತಿನೆಕ್ಕಲ ಮೂಲೊಂಜಿ ಸಾರ್ಥಕ ಆಂಡ್ ಆಪುಣೆಂಕ್ ನಿಜವಾದ. ಹೇಮಕ್ಕ, ಎಸ್, ನನ್ನ ಪೋಪಿನಿ ಒಂತೆ ಬಿಡ್ತು ಒಕ್ಕ ಪೋಪಿನಿ. ನಮ್ಮ ಮಗೆಲ ಎದುರುಲ್ಲೆ ಪಾಪ. ಫುಲ್ಲು ಚಳಿ ಚಂಡಿ ಆಯೆ.
ಎಂಕ್ ಜಾಸ್ತಿ ಕ್ಯಾಪ್ಚರ್ ಮಲ್ಪರೆ ಆಯ್ಜಿ. ದಾಯೆ ಪಂಡ ಬಾಲೆಲ್ಲ ತುಂಬ ಇದೆ. ಬಾಲೆಲ್ಲ ತುಂಬ ಬೊಕ್ಕ ನಿಕ್ಲೆ ಗೊತ್ತುಂಡು ಎಂಚ ಎಂಜಾಯ್ ಮಲ್ಪುನಂದು. ಮುಲ್ಪ ತುಲೆ ಕಾರ್ ಗುಂಬುರು ತುಚಿತುಂಡು.
ಪ್ಲೀಸ್ ಪ್ಲೀಸ್ ತೆಪ್ಪೊಮ್ಮೆ, ಪ್ಲೀಸ್ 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 ಪ್ಲೀಸ್. ಪೋಡ ಪೋಡ.
ತುಚಿದನು ಕಾರುಗ್.
ನನ್ನ ಪೋಪಿನಿ ಬಾಲೆ ಅಲ್ಲಿ ಬಾಲೆ ಬಿಟ್ಟು ಬೈದೆ ಓಡಿ ಪೋಯಿ. ಚಿಂಟು, ಚಿಂಟು, ವೇಟ್. ಚಿಂಟು ಉಂಟು. ಚಿಂಟು ಆಯ್ತು ಕಡ್ಬು ಚೌಲ್. ಹಾಂ, ಅಪ್ಪು ಅಪ್ಪು, ಎಂಚಂಡು? ಖುಷಿ ಅಂడి ನಿನಗೆ? ಒಂದು ಫೈನಲಿ ಫುಲ್ ಬರ್ಸವಲ್ಲ ಬರೋದುಂಡು. ಅಂಚೆ ಎಂಕ್ಲು ಪೋಪಿನಿ. ಮುಲ್ಪ ಬೇಗನೆ ಟೈಮ್ ಸ್ಪೆಂಡ್ ಮಲ್ಪರ ಆಯ್ಜಿ ಮುಲ್ಪ. ಅಂಚ ಅದು ಪೋಪಿನಿ ಎಂಕುಲು. ನಾನು ನೆಕ್ಸ್ಟ್ ಟೈಮ್ ಖಂಡಿತ ಈ ಪ್ಲೇಸ್ಗೆ ಬರೋಡು. ಚಳಿ ಆಪುಂಡೆ. ಓ ಗಹನಗೆ ಚಳಿ ಆಪುಣಿಗೆ. <laughs> ಎಸ್, ನನ್ನ ಪೊಯ್.
ಈ ಪ್ಲೇಸನ್ನು ಬುಡ್ದು ಬರ್ರೆ ಏರೆಗ್ಲ ಮನಸ್ಸಿಜ್ಜಿ. ಆಂಡ ದಾದ ಮನ್ಪುನು, ನಮ್ಮ ಗೂಡುಗ್ ನಮ್ಮ ಸೇರೋಡು. ಅಂಚಾದ್ ಪಿರ ರಿಟರ್ನ್ ಪೋಂದುಲ್ಲ. ಪ್ರತಿ ಒಂಜಿ ಕೋಡಿಡ್ಲ ಒಂಜಿ ಕ್ಯಾಪ್ಚರ್ ಮಲ್ಪುನನೇ ಪ್ಲೇಸ್. ತುಲೆ, ನಮ್ಮ ರಿಟರ್ನ್ ಪೋಂದುಲ್ಲ. ಮುಲ್ಪಲ ಒಂಜಿ ತುಲೆ ಮಿತ್ತ್ ಹೈ ಪಾಯಿಂಟ್ ಉಂಡು. ಮುಲ್ಪಲ ಪೋದು ನಮಕ್ ಶೂಟ್ ಮಲ್ಪೊಲಿ. ಮುಲ್ಪ ತಿರ್ತ್ ಬೂರ್ಡ ಮಾತ್ರ ನಮ್ಮನ ದಾಲ ತಿಕ್ಕಂದ್. ಐಕೆ ನಮ್ಮ ಚೆಕ್ ಪೋಸ್ಟ್ ದೈಟ್ ಎಂಟ್ರಿ ಪೂರ ನಮ್ಮ ಫೋನ್ ನಂಬರ್ ಮೊಬೈಲ್ ಪೂರ ನಮ್ಮ ಕೊರ್ದು ಬರ್ಪಿನಿ ತೋಜೋಡು. ಗೆಸ್ ಎಂಕ್ ಗೊತ್ತುಜ್ಜಿ. ಅಂಚಾದ್ ಬಲೆ ನನ ಪೋಯ್ ರಿಟರ್ನ್.
ಮೆಲ್ಲ ಪೊಯ್, ಮೆಲ್ಲ ಜಾರುಂಡು. ಮೆಲ್ಲ ಪೊಯ್, ಮೆಲ್ಲ ಮೆಲ್ಲ ಕಡ.
Kodachadri one of the best place ಅಂದ್ ಪನೊಲಿ ಪ್ರವಾಸಿಗರ ಲಿಸ್ಟೆಡ್. ಐಕೆ ಪನ್ಪಿನಿ ಸ್ವರ್ಗ ಅಂದ್. ಸ್ವರ್ಗನ್ ತೋಡು ಪಂಡ ಕೊಡಚಾದ್ರಿ ಬರೊಡು.
ಫೈನಲಿ ಎಂಕುಲು ತೀರ್ಥ ಬತ್ತ. ಬಾಲೆನ್ ಒರಿ ಮೆಗ್ಗೆ ಪತ್ತೊಂದೆ. ಅಂಚಾದ್ ಎಂಕಂತೂ ಖಂಡಿತ ಪತ್ತೊಂದು ಮಿತ್ತ್ ಪೋವರೆ ಸಾಧ್ಯ ಇಜ್ಜಿ, ತಿರ್ತ್ ಬರ್ರೆಲ ಸಾಧ್ಯ ಇಜ್ಜಿ. ಅಂಚಾದ್ ಪಾಪ ಆಯ್ನೆ ಪತ್ತೊಂಡೆ. Thank you so much. ಬಾಲೆನ್ ಬಂದದ್ದು ಎಂಜಾಯ್ ಮಲ್ಪರಂತೂ ಖಂಡಿತ ಸಾಧ್ಯ ಇಜ್ಜಿ. ದಾಯೆ ಪಂಡ ನಮಕ್ ನಮ್ಮ ಒಂಜಿ ಮೈಂಡ್ ಸೆಟ್ ಬಾಲೆದ ನಿಮಿತ್ತ ಇಪ್ಪುನು. ಅಂಚಾದ್ ಏತ್ ಬೋಡು ಆತೆ ಅನೇಕ್ಲೆಗ್ ಕ್ಯಾಪ್ಚರ್ ಮಲ್ತೆ. ಜಾಸ್ತಿ ಹಿಂಗೆ ಕ್ಯಾಪ್ಚರ್ ಮಲ್ಪರೆ ಆಯ್ಜಿ, ವಿಡಿಯೋ ಮಲ್ಪೆರ್ಲ ಆಯ್ಜಿ.
ಓ ಜಾರು.
ಫೈನಲ್ ಎಂಕ್ಲು ಬತ್ತೆತ್ಯ.
ಫೈನಲಿ ಎಂಕುಲು ರೀಚ್ ಆಯ.
ಗಾಡಿ ಬದುಕುಂಡು ಜನ ಮಿಸ್ಸಿಂಗ್.
ಇಜ್ಜಿ, ಬೈದೇರ ಅಂದಕಲು.
ಒಂಜಿ ದೊಡ್ಡ
ಗಾಡಿದ ಉಲ್ಲೇರ ಅಂದಕಲು ಬಟ್ ಅಲ್ಲ, ಯಾನ್ ಪಂಡಿಜಲ ಅಂದ ನಿಕ್ಲೆಗ್ ನಾಡು ನಾಡು ನಾಡಿದ್ದು ಹೇಮ.
ಕಾಲ್ ಗಂಟೆ ಉಂತಿ ಅಂಕಲ್.
ಇಜ್ಜಮ್ಮ, ಪ್ರಾಮಿಸ್. ಎಂಕುಲು ಏತ್ ಕಾತ ಗೊತ್ತುಂಡ?
ಕಾಲ್ ಗಂಟೆ ಉಂತೆ ನಿಗಲೆ.
ಕೋಡಿಗೆ ಅಂಡ್ ರೆಡಿ ಜನತ. ಕೊಲ್ತು ಸನ್ಮಾನದ ಶಾಲ್ ಹೌಲಿ ಮಾರ. ಏ ಒಲ್ತುಲಗೆ ದೇವೇರ್ನ.
ಅಂದಿಗೆ.
ಅಂದ ಏನ?
ರಕ್ಕಸೇನ ಕಿರ್ತಿನ ತ್ರಿಶೂಲ ಅಂತ.
ಅಂದ.
ಅವೇ ತ್ರಿಶೂಲದ ಅಡಿಟ್ ಏನೋ ಮುರ್ಕದು ಇನ್ನು ಮುಂದೆ ಅವೇ.
ಅಂದ ಅಂದ. ಚೂಕುಲಿ ನಿದ್ರಳ. ಫೈನಲಿ ನನ್ನ ಪೋಪಿನಿ ನಮ್ಮ ಡೆಸ್ಟಿನಿ ಎನ್ನ ಬಾಲೆ ಪಾಪ ಕುಂಬಾರ ಒಂದುಲ್ಲೆ. ಅಪ್ಪ ಏನಡಿಯಾ?
ಆತೆ ನಾನು ಗೊತ್ತಿತ್ತು.
ಫುಲ್ಲು ಬರ್ಸ. ಎಂಕುಲು ಸ್ಟಾರ್ಟಿಂಗ್ ಮುಲ್ಪರ್ದ ಪೋನ ಪೋಯಿನ ಹಿಡ್ದಲ ಅಂಚಿದ್ದು ಬತ್ತಿನೆಟ್ಟ ಬರ್ಸನೆ. ಅಂಚದು ಪಾಪ ಫುಲ್ಲು ಚಳಿ ಆತ. ನಾನೇ ಅನ್ನಿಕ್ಲೆ ಕೊಲ್ಲೂರು ಪೋದು ಗಾಡ್ ಕಾಡು.
ಕಟ್ಲಿಕ್ಕೆ ಉಂಟು ಕೆಳಗೆ.
ಒಳಗಡೆ ಲಾಕ್ ಮಾಡಿ.
ಎಲ್ಲ.
ನೋಡಿ, ಕ್ಯಾಮರಾ
ಅದು ಬರಲ್ಲ. ಕುಂಬಾರ ಒಂದೊಂದು ದಾಳ ಮಲ್ಪಲಕ್ಕಿಜ್ಜಿ ಅಂಚ ಕೊಲ್ಲೂರು ರೀಚ್ ಆಯಂಗುಲು ಓಪನ್ ಗಾಡಿಡ್ ದಾಲ ಪಂಡ ದಾಲ ಪಾತ್ರಲ ಒಂದು ಜಾಸ್ತಿ ಕುಂಬಾರ ಒಂದುಂಡು. ಅಂಚ ಅದು ದಾದ ಮತ್ತಾಂಡ್ ಯಾನಿಕ್ಲೆಗ್ ಶೇರ್ ಮಾಡ್ಕೊಂಡು.
ಕುಲ್ಲೂರು ರೀಚ್ ಆಯಿ ಬೊಕ್ಕ ಚಳಿ ಟೆಂಕ್ ಒವು ವಿಡಿಯೋ ಮಲ್ಪೆರ್ಲ ಆಯ್ಜಿ, ಸಾರಿ. ಅಂಚಾದ್ ಈ ವ್ಲಾಗ್ನ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.